ಅವನು ನೋಡ, ನಾ ಕಬ್ಬಿನ ಬಿಲ್ರ ಜಮಾ ಆಗಿಲ್ಲ. ಅವ ಆಳುಗಳಿಗೆ ಪಗಾರ ಕೊಡ್ಬೇಕು, ಒಟ್ಟು ನೇಗ್ಲಿ ಹೊಡೆದಿದ್ದೆಲ್ಲ ಕೊಡ್ಬೇಕು. ನೋಡ್ ರಾಮಗ್ರ ಫೋನ್ ಹಚ್ತಾನಂದ್ರ ಅವ ಕ್ವಾರ್ಟರ್ ತೊಂಬ ಒಂದ್ ಎರಡ್ ಅಂತ ಹೇಳಿ
ಹೆಸರು ಯಾಕೆ ಜಾರಿ ಮಾಡಿ?
ಹಚ್ತಾನಂದ್ರ ಒಂದ್ ಎರಡ್ ಕ್ವಾರ್ಟರ್ ತೊಂಬ ಅಂತ ಹೇಳಿ ತಲೆನ ಕೆಟ್ಟತ್ತ ಅವ್ನು ನೋಡ. ಹಲೋ ರಾಮ, ಎಲ್ದಿ? ಏ ಎಟ್ಟೊತ್ಲೇ ಬರ್ದದ? ಪಟ್ನ ತೊಂಬ ಒಂದ್ ಎರಡ್ ಕ್ವಾರ್ಟರ್ ತೊಂಬ ಈ ಕಡೆ. ತಲೆ ಎದ್ದ ತೊಂಬ ನೋಡ, ಯಾವ ಕಬ್ಬಿನ ಬಿಲ್ ಆಗಿಲ್ಲ ಏನೂ ಇಲ್ಲ. ಯಾವ ಗೌಡ್ರ ನಾವು ನಡ ಇವು ಒಂದ್ ದಗದ ಮಾಡ್ತಾವ ಒಂದ್ ಬಿಡ್ತಾವ. ಪಟ್ ತೊಂಬ ಒಂದ್ ಎರಡ್ ಕ್ವಾರ್ಟರ್ ತೊಂಬ ಪಟ್ನ ಬಾ. ಹಾ ಬಂದ್ ಬಂದೆಲ್ಲ ದೋಸ್ ಬಾ ಮಗಣ ಅಡ.
ಎತ್ತಿಗಿಟ್ಟು ಮೇವು ಹೋಗಿನಪ್ಪ. ಅವ ಗೌಡಂದ ಒದರಾಡ್ತಾನ ಹೋಗದೇವಂದ್ರ ಯಾ ಹರಿಪ ಹೋಗ್ರಿ. ಏನ್ ಮಾಡತ್ತಾನ ಗೌಡ? ಅದಾನ ಏನ್ ಮಾಡ್ಯಾನ ಇವನು? ಬರೀ ಅವ ಗೌಡ್ರ ಬರೇ ರಾಮಗ ಕುಡಿಸ್ತಾನ. ನಮಗೊಂಟ್ ಯಾವಾಗಾರ ಕೇಳಿದಾಗ ಅಟ ನಮ್ಮ ತಮ್ಮ ಸಾಲಿ ಕಲಿಯಾತನ ಅಂತ ತೇಗ್ಸಿಂದ ರೊಕ್ಕ ಇಟ್ಟು ಹಾಕ್ತಾನ ನೋಡು. ಅದ ಅಟ ಕರೆ ತಿನ್ಸೋದು ಕುಡ್ಸೋದು ಅವಾಗ ಮಾಡ್ತಾನ. ಗೌಡ್ರ ಗೌಡ್ರ ಏನಾಯ್ತು ಗೌಡ್ರ?
ಏನೇನ್ ಮಾಡಿದೆ?
ಎತ್ತಿಗೆ ನೀರ್ ಕುಡಿಸಿನ್ರಿ, ಮೇವ್ ಹಾಕಿನ್ರಿ, ಹೆಂಡದ ಮಾಡಿನ್ರಿ, ಎಲ್ಲ ಕೆಲಸ ಆಗೈತ್ ನೋಡ್ರಿ.
ಹಾ ಎಲ್ಲ ಆಗೈತೆ.
ಹಾ ಆಗಿ ಮಾಡೇನ್ರಿ, ಅದು ಆಗೈತ್ರಿ.
ನೀರ್ ಹಾಸುದು ನೀರ್ ಹಾಸುದು ಆಗೈತೆ.
ಆಗೈತ್ರಿ.
ಮತ್ತೆ ಎಲ್ಲಿ ಹೊಂಟಿ ಈಗ?
ಎಲ್ಲಿಲ್ರಿ, ಊಟ ಮಾಡ್ಬೇಕ್ರಿ.
ಊಟ ಮಾಡಿ ಹೊಯ್ ಬಾ. ಒಕ್ಕಟ್ಟ ಇದು ನೀರ್ ಹಸಾಕತ್ತೆ, ಕೆಳಗಿನ ಪಟ್ಟಿಗೆ ನೀರ್ ಹಸಾಕ್ ಬಾ ಅಲ್ಲಿ.
ಆತ ಆತ ಹೇಳ್ರಿ, ಆಯ್ತು ಆಯ್ತು ತಗೋರಿ, ಬರ್ತೀನಿ ತಗೋರಿ.
ಹ್ಮ್
ಏನು ರಾಮ ಇದು
ಏ ಗೌಡ ಹೇಳ್ಯಾನ ಮರ, ಗೌಡ ತುಂಬಾ ಹೇಳ್ಯಾನ, ಅದಕ್ಕೆ ಹೊಂಟೇನ್.
ಗೌಡ ಹೇಳಣ?
ಹಾ ಏನ್ ಹೇಳಿಲ್ಲ ಗೌಡ?
ಆತ ಆತಪ್ಪ. ಏ ನಮಗೇನ್ ನಮಗೇನ್ ಹೇಳ್ತಾರ ಗೌಡ್ರ, ನಮಗೇನು ಹೇಳಂಗಿಲ್ಲ ಅವ್ರು.
ಏನ ಹೇಳಿ ಎತ್ತಿದ ಎತ್ತಿನ ವಾಸ ಮಾಡಿ ನೀರ್ ಹಾಕತ್ ಹೇಳ್ತಾನ.
ಬರೀ ನಮಗ ಅದನ್ನ ಒಂದ ಹೇಳ್ತಾರ, ಉಳ್ಕೆದ್ ನಮಗೇನು ಹೇಳಂಗ ಇಲ್ಲ ಅವ್ರು.
ಏನು ಕೇಳಲ್ಲ ಗೌಡ, ಅದಕ್ಕೆ ಹಂಗ
ಆತ ಆತಪ್ಪ.
ಬಂದೇನ್ರಿ.
ಎಷ್ಟೊತ್ತಲೇ ಹಾಪ್ಸು ಮಗಣ.
ಮತ್ತ ಅಲ್ಲಿಂದ ಬರ್ಬೇಕಲ್ರಿ, ಗಾಡಿ ಒಂದ್ ಪಂಚರ್ ಆಗ್ಬಿಡ್ತು, ನಡ್ಕೋತ ಬಂದೇನ್ರಿ ನಾನು ರೀ.
ಕುಂದ್ರ ಕುಂದ್ರ ಬಿಡ ಬಿಡ ಹಾಕ್ಬಿಡ. ಮಲ್ಲ ತಲಿ ಅತ್ತ ನೋಡ.
ಗಾಡಿ ಪಂಚರ್ ಮೊದಲೇ ಬಿಸಿಲ ರೀ, ಗಿಡದ ನಾಳಿ ನಿಂದ್ರಕೋತ ಬಂದೇನ್ರಿ.
ನಮ್ ಮಲ್ಲ ಕಬ್ಬಿನ ಬಿಲ್ ಆಗಿಲ್ಲ ಎಲ್ಲ ತಲಿ ಹತ್ತ ಹಾಕ್ ಬಿಡ ಬಿಡ ಅಂತ.
ಹಾಕ್ತಾನಲ್ರಿ ಈಗ ತರದ ನಿಮ್ಮ ಸಮಾನ ತಂದೇನಿ.
ಅವನು ನಾವು ಅಂತ ಲಕ್ಷ್ಮಣ ಇದ್ರ ಬರ್ತತಿ, ಒಂದ್ ಮೇವ್ ಮಾಡ್ತತಿ, ಓಡಕತ್ ನೀರ್ ಹಾಸ್ ಬರೋ ಊಟ ಉಂಡ್ ಬಿಡ್ತಂದ ಮಗ ಅವ.
ಹಾ ರೀ,
ದೋಸ್ ಬತ್ತ ಬಾ ಅಂತ ಹೇಳಿಲ್ಲ ಅವಂಗ.
ಹೇಳಿ ಹೇಳೇನ್ರಿ. ಇದನ್ನ ಇದನ್ನ ತಗೊಂಡ್ ಹೋಗತ್ ಬಾ ಅಂದ್ ಅಲ್ಲಿ ಅಂದ ಅವ.
ಹ್ಮ್ ಹಾಕ. ಎಲ್ಲಿ ಕುಡಿಸ್ತೇ ಅವನು? ಅವ್ನ ರಗಡ್ ಕೊಟ್ಟಿರ್ತಾರ.
ಏನ್ ಮತ್ ನೀ ಏನ್ ಬೈತೈತಲ್ಲ ಅವಂಗ, ಅದ್ರ ಸಂಬಂಧ ಅಲ್ಲಿ ಅಂದ್ರಿ ಅವ.
ಹಾಕ್ ಹಾಕ ಅವನು.
ಅಲ್ಲ ಕೈ ನಡಕ್ತಾವಣ.
ಏ ಕೈ ನಡ್ಗಾಕ್ತಾವ್ರಿ ಗೌಡ್ರ. ಇದನ್ನ ತೋರಿ ನೀವು ಈಗ.
ಒಂದ್ ಪ್ಯಾಕ್ ಇಟ್ಟ ಸಾಕ ಹಾಕೋ.
ಹಾಂ ರೀ, ಈಗ ನೀವು ಮಾಡ್ರಿ, ಈಗ ಹಾಕಿ ಹಾಕಿ ಇಟ್ಟಿರ್ತೇನೆ ರೀ.
ನಿನಗ್ ತೋರ, ನೀನು ಕುಡಿ.
ಈಗ ನಾ ತೊಗೊಂಡ ಬಂದೇನ್ರಿ ಈಗ ಬರಾಗ.
ತಗೋ ಅದನ್ನ ತಗೋ. ಮತ್ ತರ್ಸುನ್ ತಗೋ.
ಯಾಕ ಕೈ ಕೈ ಹತ್ತಾಕತ್ತತ್ರಿ ಇದು?
ಬ್ರ್ಯಾಂಡ್ ಯಾವ ತಂದೆ ಯಾರಿಗ್ ಗೊತ್ತ ನೀ?
ಈ ಅವನು ಹಂಗ್ರೆ ಅವ ಹಂಗ ಕೊಟ್ಟ ಬಿಟ್ರಿ, ಹಂಗ ತಗೊಂಡೇನಿ. ಇದು ಹೆಂಗ ಆತತ್ರಿ ಗೌಡ್ರ ನಿಮ್ಗೆ ಇದು ಈಗ?
ತಗೋರಲ್ಲ, ಸುಮ್ ಕುಡಿ.
ನಿಂಬಿಕಾಯಿ ಇದ್ರ ಕೊಡ್ಲ ಅವನ ಇಟ್ಟ.
ನಿನಗೆ ಎಲ್ಲಾ ತಗೊಂಬಾ ಅಂತ ನಿನಗೆ ಹೇಳಿದ್ದೆ, ಹೇಳಿದ್ರು ಮತ್ ನನ್ ಕೇಳ್ತೀನ.
ಮರ್ತ್ ಬಂದೇನ್ರಿ ಗೌಡ್ರನ. ಬರೋರಾತ್ರಿ ಗೌಡ್ರ, ಸ್ವಲ್ಪ ನಿಂಬಿಕಾಯಿ ಇದ್ರ ಕೊಡ್ರಲ್ಲ ಇಟ್ಟಾರಿ.
ಹ್ಮ್ ಅದ ಮಗನ ದಾನ ಕೊಟ್ಟೆತ್ತಿನ ಕೆಡ ಬಾಯನ್ ಹಲ್ ನೋಡಿದ್ರತ್ತ.
ಇಲ್ರಿ, ಇದು ಯಾಕ ಕೈ ಕೈ ಅನ್ಸಾಕತ್ರಿ, ಅದ್ರ ಸಂಬಂಧ ನಿಮ್ಗೆ ಆತ ಆತಾಡ್ರಿ, ಕುಡಿತೇಳ್ರಿ.
ಹಂಗ ಸುಮ್ ಕುಡಿ ಮಗನ ಹಂಗ.
ನೆಟ್ ಹಾಕತ್ ಕೊಡ್ರಿ, ಯಾರು ಏನಟ್ಟಿಲ್ರಿ ಕೇಳಿದ ತಪ್ಪನ್ರಿ ಅದನ್ನ?
ಸಾಕ್ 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 ನನಗ. ಆತ ಆತ, ಈಗ ಏನು ತಂದಿಲ್ಲ ನಿನ್ ತೊಂಬ ಅಂತ ಹೇಳಿದ್ದೆವು, ನೀ ತಂದಿಲ್ಲ, ನಾ ಏನ್ ಮಾಡ್ಲಿ ಹೇಳು.
ಹಾ ಗೌಡ್ರನ ಹೋಗಿ ಸ್ವಲ್ಪ ಕೆಲಸ ಅದಾರ ನಾನು ಹೋಗಿ ಮತ್ತೆ ಹೊರಗಡೆ ಬರ್ತೇನ್ರಿ.
ಹಾ ಹೋಗ್ ಹೋಗ್ ಹೋಗ್. ಬಾಯ್ ಬಾ, ಅವ್ನ್ ಲಕ್ಷ್ಮಣ ಬಾ ಅಂತ ಅವಂಗ.
ಗೌಡ್ರ ನೀ ತೋರ್ ಸಣ್ಣಗ ರೀ.
ಹ್ಮ್ ಹ್ಮ್.
ಹ್ಮ್ ನಲ್ರಿ ಹಂಗ್ರ.
ಯವ್ವ, ಇನ್ನ ಎಷ್ಟ ದೂರ ಐತಿ, ಎಷ್ಟ್ ನಡಿಬೇಕ್ ಇನ್ನ? ಸಾಕಾತ್ ನನಗ್ರಿ ನಾವ್.
ಇಲ್ಲೇ ಐತಿ ನಮ್ಮ ಮನಿ, ಬಾ. ಇನ್ನ ನಮ್ಮ ಅಣ್ಣ ಏನಂತ ನನಗ್ ಗೊತ್ತಿಲ್ಲ. ಮೊದ್ಲ ದುಡ್ದು ದುಡ್ದು ರೊಕ್ಕ ಹಾಕ್ತಾನ ನನಗ ಗೌಡ್ರ ಬಲ್ಲಿ ಇಸ್ಕೊಂಡ.
ಹ್ಮ್.
ಈಗ ಹೋಗಂಟ್ಲೆ ಏನ್ ಹ್ಞೂ ಅಂತಾನೋ ಬೇದ್ ನಿನ್ ಹೊರಗ್ ಹಾಕ್ತಾನೋ ಅದ ಚಿಂತೆ ಐತಿ ನನ್.
ನೀ ಹೊರಗತ್ತಿರ್, ನೀ ನನ್ ಜೋಡಿನ ಬರ್ಬೇಕು.
ಮತ್ ನಿನ್ ಜೋಡಿನ ಬರ್ತ ಮತ್ತ ಮತ್ ನಿನ್ ಜೋಡಿ ನಾ ಬಂದಲ್ಲ.
ಎಲ್ಲಿ ಐತಿ ಇನ್ನ?
ಇಲ್ಲೇ ಐತ್ ನಮ್ಮ ಮನಿ. ನಮ್ಮ ಅಣ್ಣ ಏನಂತಾನ ಅನ್ನಕ ಎದಿ ಡೌ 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 ಹೊಡ್ಯಾತತ್ ಬಡಗ.
ನೀ ಯಪ್ಪ ಏನ್ರ ಮಾಡು, ನಿಮ್ಮ ಅಣ್ಣಾಗ ಹೆಂಗಾರ ಮಾಡಿ ಒಪ್ಪಿಸ್ಬಿಡು ನೀ.
ನಮ್ಮ ಅಣ್ಣ ಕೇಳ್ತಾನ ಏನಂತಾನ.
ನಾ ಅಂತ್ರು ಏನೂ ಮಾತಾಡಲ್ಲ ನೋಡ್.
ಅಣ್ಣ ಅಣ್ಣ
ಬರ್ಲಿ ನೋಡಿ ನಿಮ್ಮ ಅಣ್ಣ.
ಅದಾನ್ ಬಾ.
ಕಟ್ಟನ.
ಏ, ಹಿಂಗ್ಯಾಕ ಯಾಕೆ ಹಿಂಗ್ಯಾಕ ಇವ್ರ್ಯಾರ?
ಅಣ್ಣ, ನಮ್ ಫ್ರೆಂಡ್ ಅಣ್ಣ, ಇಲ್ಲೇ ಒಂದ್ ವಾರ ಎಕ್ಸಾಮ್ ದಾವ ಬಿಜಾಪುರ್ಕ.
ಹಾ.
ಅದಕ್ಕೆ ಇಲ್ಲೇ ನಮ್ಮ ಮನ್ಯಾಗ ಇದ್ದು ಹೋಗುನ್ ಬಾ ಅಂತ, ಮತ್ ಮುಂದ್ ಹಿಂದ್ ಮಾಡೋದ್ ಯಾಕಂತೇಳಿ ಕರ್ಕೊಂಡ್ ಬಂದೆ.
ಮತ್ ಫೋನ್ ಏನಿಲ್ಲ, ಮತ್ ಫೋನಾರ ಮಾಡ್ಬೇಕಿಲ್ಲ?
ಇಲ್ಲ, ಹಂಗ ಕೆಲ್ಸದ ಮ್ಯಾಲ ಬಂದಿದ್ದೇವ. ಎಕ್ಸಾಮ್ ದಾಗ ಮುಗ್ಸ್ಕೊಂಡ್ ಹೋದ್ರ ಆತಂತೇಳಿ ಬಂದೇವಣ.
ಹ್ಮ್ ಬಾ, ಹ್ಮ್ ಬಾಪ, ಒಳಗ್ ಬಾ ಹಂಗಾದ್ರ, ಒಳಗ್ ಬಾ. ಬರ್ರಿ ಒಳಗ್ ನೋಡ್ರಿ.
ಬಾ ಇಲ್ಲಿ.
ಹೇಳಣ್ಣ.
ಹಂಗೆಲ್ಲ ಕರ್ಕೊಂಬರ್ಬಾರ್ದ, ಗೌಡ್ರದ್ ಇರ್ತಾರ ಒಬ್ಬೊಬ್ರ ಏನಂತಾರ.
ಇಲ್ಲ ಫ್ರೆಂಡ್ ಅಣ್ಣ ಅವ್ರ ಅವ್ರೇ ನೀವೇನ್ ಹಂಗ ತಿಳ್ಕೊಳಕ್ ಹೋಗ್ಬೇಡ್ರಿ, ಸಿಟ್ಯಾಗ ಬೆಳೆದಿರ್ತವಲ್ಲ ಅದ್ರ ಸಂಬಂಧ.
ಸೀಟ ಸೀಟ ಬೆದರ್ತೀವಪ್ಪ ಇಲ್ಲಿ, ಯಾಕಂದ್ರ ನಾವು ಗೌಡ್ರ ಮನ್ಯಾಗ ಇರ್ತೇವು, ಮತ್ ಮಂದಿ ಏನಾರ ಅಂತ ತಿಳ್ಕೊಬಾರ್ದು.
ಹಾನ ಆಯ್ತಣ್ಣ, ನಾ ಗೌಡ್ರಿಗೆ ತಿಳಿಸಿ ಹೇಳ್ತನಣ್ಣ.
ಆಯ್ತಲ್ಲ ನೋಡಪ್ಪ, ನೀನು ಹೆಂಗ್ ಹೇಳ್ತೀನಿ ನೋಡು.
ಆಯ್ತಣ್ಣ.
ಹಾ ಆತಳಪ್ಪ, ನಾನು ಕಬ್ಬಿ ನೀರ್ ಹಾಸೋದೈತಿ, ಹೋಯ್ತೀನಿ ಒಂದಿಟ್ಟು.
ಹಾನ ನಾವು ಹಾ ನಾವು ದೂರಿಂತ್ರ ಬಂದೇವಣ್ಣ, ರೆಸ್ಟ್ ಮಾಡ್ತೇವಣ್ಣ.
ಇಲ್ಲೇ ಇರಿ ಮನ್ಯಾಗ. ಒಂದ್ ರೆಸ್ಟ್ ಅದ ಮಾಡ್ರಿ, ನಾ ಮತ್ ಹೋಗಕತ್ರ ನಡ್ಲಿ ಹಂಗಂದ್ರ.
ಹಾ ಆಯ್ತ. ಅಡಿಗೆ ಅದು ಮಾಡಿಟ್ಟಾರಲ್ಲ ಮತ್ತೆ
ಈ ಅಡಿಗೆ ಯಾರು ಮಾಡ್ತಾರಪ್ಪ? ಯಾರು ಇಲ್ಲ ಇಲ್ಲ,
ಗೌಡ್ರ ಗೌಡ್ತರ್ನ ಕರ್ಸಿಲ್ಲೇನ ಏನ?
ಅವ್ರನ್ನ ಯಾರು ಬಂದಿಲ್ಲ, ಹೊಲಕ್ಕ ಬಂದಿಲ್ಲ ಅವ್ರು.
ಊರಾಗ ಇರ್ತಾರನ ಅವ್ರ?
ಹಾ ಊರಾಗ ಇರ್ತಾರ. ನಾನು ನಡ್ಲಿ ಹಂಗಂದ್ರ
ಮಾಡಿಸಿಡ್ಲೇನ ಅಡಿಗೆ ಮತ್ತೆ?
ನೋಡಿ, ಏನ್ ಬಂದ್ರ ಮಾಡಿಸಿಡು ನಡ್ದ್ನ.
ಹಾ ಆಯ್ತು.
ಅಲ್ಲ, ನಿಮ್ಮ ಅಣ್ಣನ ಮುಂದೆ ಯಾಕೆ ಸುಳ್ಳು ಹೇಳತ್ತೀನಿ? ಹೇಳ್ಬಿಡ್ಬೇಕಿಲ್ಲ ನಾನು ಲವ್ ಮಾಡತ್ನಂತಂದ.
ಒಮ್ಮೆ ಹೇಳಿದವ್ರ ಮ್ಯಾಲ ಕಳಸ್ತಾರ ನಮ್ ಇಬ್ಬರನು.
ಅದು ಯಾವಾಗ ಹೇಳವ್ ಇನ್ನ?
ಹೇಳ್ತನ, ಅದಕ್ಕೂ ಟೈಮ್ ಕೂಡಿ ಬರ್ಬೇಕ. ಹಂಗ ಪಟ್ಟಕಿನ ದುಡುಕಿದ್ರ ಅಲ್ಲ ಅದ.
ಆದಷ್ಟು ಬೇಗ ಹೇಳ.
ಹೇಳ್ತನ.
ನೀವು ಇಲ್ಲೇ ಇರ್ತೀರಾ?
ಹಾ ಹ್ಮ್ ಇಲ್ಲೇ ನಾ ಎಲ್ಲಿ ಇಲ್ಲಿ ಇರ್ತೇನೆ ನೋಡಿ, ಇಲ್ಲಿ ಧಾರವಾಡನಾಗ ಹೆಚ್ಚಿರೋದನ್ನ.
ಇಲ್ಲೇ ಇರ್ತೀರಿ? ಹ್ಮ್
ಸುಮ್ಮ ಈಗ ಬಂದೆವು, ಮತ್ತೀಗ ಅಲ್ಲಿ ಇಲ್ಲಿ ರೂಮ್ ಮಾಡೋದು ಏನೈತೆ ಅಂತೇಳಿ ಇಲ್ಲಿ ಬಂದಂಗ. ಇಲ್ಲಿ ಆಚೆ ಕಡೆ ಒಂದ್ ಮನಿ ಐತದ, ನಾ ಬಂದಂದ್ರ ಆಚೆ ಕಡೆನೇ ಇರ್ತೇನೆ.
ಹ್ಮ್ ಹ್ಮ್
ಆ ಗೌಡನ್ ಜೋಡಿನೇ ಹೆಚ್ಚಿರುದು.
ಹ್ಮ್
ಅವ್ನ್ ಗೌಡ ಈಗ ಇರ್ತಾನ ಸಂಜೆ ತಕ, ಹೊಲ್ದಾನ್ ಕೆಲಸ ಆತು ಮಾಡೋದ್ ನೋಡಿದ ತಿಳ್ಕೊ ಹೋಗ್ಬಿಡ್ತಾನ ಅವ್ನ ಮನಿಗೆ. ಆಚೆ ಕಡೆ ಎಲ್ಲಾ ಬಾರಿ ಐತಿ, ಪ್ಯಾನ್ ಗೀನ್ ಎಲ್ಲಾ ಎ ಸಿ ಗಿಸಿ ಎಲ್ಲಾ ಬರಬ್ಬರಿ ಕುಂದರ್ಸ್ಯಾನ.
ಆಯ್ತಾ ಹಂಗಾದ್ರ.
ಟಿವಿ ಗಿವಿ ಎಲ್ಲಾ ಐತಿ ಅಲ್ಲಿ.
ಆಯ್ತು.
ಆಯ್ತ, ನೀ ರೆಸ್ಟ್ ಮಾಡ್ತೀರ ಮಾಡ, ಅಲ್ಲೇ ಗೌಡನ್ ರೂಮ್ನಾಗ ಹೇಳೇನ.
ಹ್ಮ್ ಹೋಗ್ ನೀ.
ಯಾರು ಬಂದಾರ್ರಿ?
ಯಾರು ಬಂದಾರ ನೋಡುಂಬ. ಆಗಲೇ ಯಾರ ಯಾವ ಬಂದಾಗ ನನ್ ರವಿ.
ಹಾ ಬಂದಾನತ್ತ.
ರವಿ, ಏ ಲಕ್ಷ್ಮಣ,
ಯಾರು ಹೇಳ್ರಿ?
ಯಾರು ವೈನಿ? ರವಿ ಫ್ರೆಂಡ್ ಅಂದ್ರೆ ಹೆಸರಿಲ್ಲ ನನಗೆ, ಹೆಸರು ಹೇಳ.
ನನ್ನ ಹೆಸರು ಲಾವಣ್ಯ ರೀ.
ಲಾವಣ್ಯ ಮತ್ತೆ ಇಲ್ಲಿ ಯಾಕೆ ಬಂದಿರಿ?
ಇಲ್ಲಾಕ್ ಬಂದೀವಿ ಅಂದ್ರೆ ಎಕ್ಸಾಮ್ ಐತಲ್ರಿ, ಅದಕ್ ಬಂದೀವಿ ಅಂತ ಹೇಳೈತಲ್ರಿ.
ಇಲ್ಲಿ ಇಲ್ಲಿ ಮಲ್ಗಾಂದಾಗ ಎಕ್ಸಾಮ್ ಐತ್ನ?
ಮಾಲ್ಗಂದಾಗಿಲ್ರಿ, ಬಿಜಾಪುರದಾಗ ಐತ್ರಿ.
ಹ್ಮ್
ನೀವ್ ಯಾಕೆ ಹತ್ರ ಬರತ್ತಿರಲ್, ನಿಂತ್ ಮಾತಾಡ್ರಲ್ರಿ.
ಎಲ್ಲಿ
ಅಲ್ಲಿ ದೂರ ನಿಂದ್ರಲ್ರಿ, ಮತ್ ಹಂಗ ಬರಾತಿರಲ್ರಿ.
ಮತ್ ಇಲ್ಲೇ ನಿಂತಿಲ್ಲ. ಕರೀರಿ ಅವ್ನ್ ರವಿನ್ ಕರೀರಿ.
ನೀವ ಕರ್ರಿ, ಅಲ್ಲಿ ಹೊರಗಿದ್ದಿರ್ಬೇಕ್ರಿ.
ಯಾವ್ರ ಬಾಯಿನಿಂದ?
ಆ ಧಾರವಾಡ ರೀ ನಂದು.
ಧಾರವಾಡ. ಅಲ್ಲಿತ್ರ ಅಲ್ಲಿ ಪೇಪರ್ ಅಲ್ಲಿ ಬರ್ದ ಆಗ್ಲಿಲ್ಲ ನಿಮ್ಗ?
ಇಲ್ಲೇ ಕೊಟ್ಟಾರ್ರಿ ಬಿಜಾಪುರಕ್ ರೀ.
ಅಲ್ಲಿತ್ರ ಇಲ್ಲಿಗೆ ಹಾಕಿದ್ರನ?
ಹ್ಞೂ ರೀ.
ಕರಿ ಅವ್ನ್ ರವಿನ್ ಕರೀರಿ.
ಅಲ್ಲಿ ಹೊರಗೆ ಹೋಗ್ಯಾನ ನೋಡ್ರಿ, ನೀವ ಕರೀರಿ.
ಏ ಹೋದ್ರಿ ಬಾ.
ಅವ್ ಬರ್ತಕ ಅಲ್ಲಿ ಹೊರಗೆ ನಿಂದ್ರಿ.
ಲಾವ್ ನಮ್ಮ ಮನ್ಯಾಗ ನಾನು ಹೊರಗೆ ನಿಂದ್ರಸ್ತಿ ಏನ?
ನೀವ ಹೊರಗ ನಿಂತ್ ಮಾತಾಡ್ರಿ, ಇಲ್ಲಿ ಮೈ ಮೇಲೆ ಬರಕ್ ಹೋಗ್ಬ್ಯಾಡ್ರಿ ನೀವ್ರಿ.
ಅಲ್ಲಿ ನಮ್ಮ ಮನೆ ಐತ್, ನಾ ಹೊರಗೆ ನಿಂದ್ರಲಿ ಏನ್ ಹೋಗಿ?
ನಿಮ್ ಮನಿ ಇದ್ರ ಹೆಣ್ಮಕ್ಳ ಅದಾರ ಗೊತ್ತಾಗಂಗಿಲ್ಲ, ಹೊರಗ್ ನಿಂತ್ ಮಾತಾಡ್ರಲ್ಲ.
ಯಾರು ಕೇಳಿ ಮನ್ಯಾಗ ಬಂದಿನಿ ಇಲ್ಲಿ?
ಯಾರ ಕೇಳಕ್ಕೆ ನಿಮ್ನೇನ್ ಕೇಳ ಬರೋದ್ ಇರ್ತೈತ್ರಿ.
ನೀ ಬಂದ್ರ ಬಾ, ಅಟ್ಯಾಕ್ ಬಾಯ್ ಮಾಡ್ತಿ ಸಾವಕಾಶ ಮಾತಾಡ.
ನೀವ್ಯಾಕ್ ಬ ದೂರ ನಿಂತ್ ಮಾತಾಡ್ರಿ, ಮೈ ಮೇಲೆ ಬರತ್ತೀರಿ.
ಹೆಚ್ಚ ಕಡಿಮೆ ಕೈಗೆ ಮಾಡಿದ್ರ ಮೇಲದು ಬರಾಕ್ ಹೋಗ್ಬೇಡ್ರಿ ನೋಡಿ. ಈಗ ದೂರ ನಿಂತ್ ಮಾತಾಡೋರು ಕರಿ, ಅಲ್ಲಿ ಹೊರಗ್ ಕರೆದ್ ಮಾತಾಡ್ರಿ. ನಿಮ್ದೇ ನಮ್ ಜೋಡ ನಾ ಯಾಕ್ ಹೋದ್ರಿ?
ಹೋದ್ರ ಅವ್ನ್ ರವಿನ ಹೋದ್ರ ಅವ್ನ್.
ನೀವ್ ಹೋಗಿ ಹೊರಗ್ರಿ.
ಅಲ್ಲಿ ನಮ್ಮ ಮನ್ಯಾಗ ನಾನು ಹೊರಗ್ ಕಳಿಸ್ತೇನೆ.
ನಿಂಗ್ ಹೊರಗ್ ಕಳಿಸ್ತಿಲ್ರಿ ನಾ.
ಹ್ಮ್ ನನ್ ಮಯ ನಮ್ಮ ಮನ್ಯಾಗ ನೋಡಿ ಎಂಬತ್ ಮಂದಿ ಹುಡ್ತಾರೆ, ಎಂಬತ್ ಮಂದಿ ನಾನು ಹೊಲ್ದಾಗ.
ಹೆಣ್ಮಕ್ಳು ಇದ್ದಾಗ ಒಳಗ್ ಬರ್ಬಾರ್ದ್ರಿ, ಹೊರಗ್ ನಿಂತ್ ಮಾತಾಡ್ರಿ. ಎಂಬತ್ ಮಂದಿ ದುಡ್ಲಿ ನೂರ್ ಮಂದಿ ದುಡ್ಲಾಕ ಅದು ನನ್ ಹೊರಗ್ ಬಿಡಂಗಿಲ್ರಿ.
ಹಾ
ಒಂದ್ ಹೆಣ್ಮಕ್ಳಿಗೆ ಹೆಂಗ್ ಮರ್ಯಾದೆ ಕೊಟ್ಟು ಮಾತಾಡೋದು ಕಲೀರಿ ಮೊದಲು.
ಹಂಗಿದ್ರೆ ನೀ ಯಾಕೆ ಅವ್ನ್ ಬೆನ್ನ ಹಚ್ಚಿ ಬಿಡ್ತಿದ್ದಿಲ್ಲಿಗೆ?
ನಾವ್ ಬೇನತ್ ಬಂದಿಲ್ರಿ, ನಾನು ಎಕ್ಸಾಮ್ ಐತ್ ಬಂದಿನ, ಅದನ್ನ ಕೇಳಕ್ ನೀವ್ ಯಾರೇ?
ನಾ ಗೌಡ, ಈ ಊರಿಗೆ ಗೌಡ.
ಗೌಡ್ರಿ ಅವ್ರಿಗೆ ಗೌಡ್ರಿ, ನನಗೇನು ಇಲ್ರಿ ನೀವು.
ಎಲ್ಲಾರು ನಮ್ಮ ಊರ ನಾನೇ ನ್ಯಾಯ ಮಾಡೋ.
ಅವ್ವ, ಆ ಕಡೆ ಹೋಗ್ರಿ.
ಯಾಕ್ರಿ ಗೌಡ್ರ, ಏನಾತ್ರಿ ಗೌಡ್ರ?
ಈ ಯಾರು ಬೇಕು, ಯಾರು ಕರ್ಕೊಂಡ್ ಬಂದಿರಿ?
ಏನ
ಇಕ್ಕಿ ಯಾಕೆ ಮಾತಾಡ್ಬೇಡ್ರಿ, ಚೆನ್ನಾಗಿ ಕಿಮ್ಮತ್ ಕೊಟ್ಟು ಮಾತಾಡ್ರಿ.
ನೋಡ ಗೌಡದಲ್ಲಿ ನಾನು ಮರ್ಯಾದೆ ಕೈತ ಎಮ್ ಮಾತಾಡಕ್ ಹೇಳ.
ಗೌಡ್ರಿ ಬಂದಾರ್ರಿ, ಏನೋ ಅನ್ನಕ್ ಹೋಗ್ಬೇಡ್ರಿ. ನಮ್ ತಮ್ಮನ್ ಜೋಡಿ ಬಂದಾರ್ರಿ ಅವ್ರು, ಏನೋ ಅನ್ನಕ್ ಹೋಗ್ಬೇಡ್ರಿ.
ಏ ತಮ್ಮನ್ ಕೂಡ ಬಂದ್ರೆ ನಿಮ್ ಮನಿಗ್ ಕರ್ಕೊಂಡ್ ಹೋಗ್ರಿ, ಇಲ್ಲ ಯಾಕೆ ನಮ್ಮ ಮನ್ಯಾಗ ನನಗ ಹೊರಗ್ ಹೋಗತ್ತ ಎಟ್ರ ಸೊಕ್ಕಿದು.
ಮತ್ ನಾವ್ ಅದೇ ಅಲ್ರಿ ಇಲ್ಲಿ, ನಮ್ ತಮ್ಮ ಇಲ್ಲೇ ಬಂದಾನ್ರಿ, ನಮ್ ತಮ್ಮ ಇಲ್ಲೇ ಬಂದಾನ.
ನಾನ ಸೊಕ್ಕಿಲ ಮಾತಾಡಿಲ್ರಿ ಗೌಡ್ರ, ಸ್ವಲ್ಪ ಅರ್ಥ ಮಾಡ್ಕೋರಿ, ಸ್ವಲ್ಪ ಪೇಷನ್ಸ್ ಇಟ್ಕೋರಿ.
ಇಲ್ಲ ಗೌಡ್ರ, ನಮ್ ತಮ್ಮ ಹೇಳ್ತೇವ ಹೇಳ್ತೇವ್ರಿ, ಬರ್ತಾನ ನಮ್ ತಮ್ಮ.
ಏ ಹೋದ್ರಲ್ಲ ನಿಮ್ ತಮ್ಮನ್ ಹೋದ್ರಿ. ಅವ
ಮೈ ಮೇಲೆ ಬರತನ್ರಿ ಒಂದ್ ಥೋಣೆ.
ಏ ಹೋಗ್ಬೇಡ್ರಿ ಗೌಡ್ರ, ಹಂಗ ಹೋಗಕ್ ಹೋಗ್ಬೇಡ್ರಿ, ಹೆಣ್ಮಕ್ಳು
ಹೆಣ್ಮಕ್ಳು ಕಂಡಿರಿ ಇಲ್ಲ ನಿಮ್ ಮನ್ಯಾಗ ಹೆಣ್ಮಕ್ಳು ಇಲ್ಲ?
ನೋಡಲ್ಲಿ ಊರಾಗ ನ್ಯಾಯ ಮಾಡ್ತಾನ.
ಇರ್ತಾರ್ರಿ.
ಅಲ್ಲಿ ದೂರ ನಿಂತ್ ಮಾತಾಡ್ರಿ.
ಇಲ್ಲ ಗೌಡ್ರ, ಇಲ್ಲೇ ನಿಂದ್ರಿ.
ಇದ್ರ ಅವ್ರಿಗೆ ಗೌಡ್ರ, ನನಗೆ ನೀವ.
ಕರಿ ಅವ್ನ್, ಕರಿ ಅವ್ನ್ ಮಲ್ಲ ಅವ್ನ್ ಕರಿ ಅವ್ನ್.
ಗೌಡ್ರ, ನಮ್ ತಮ್ಮ ಕರ್ಕೊಂಬಂದಾನ್ರಿ, ಎಕ್ಸಾಮ್ ಬರ್ಯಾಕತ್ತಿ ಈ ಕಡೆ ಕರ್ಕೊಂಬಂದಾನ್ರಿ. ಇಪ್ಪತ್ತು ವರ್ಷ ಆತ್ರಿ ಇತ್ತೇಕ ನಾವ್ ಕೆಲಸ ಮಾಡಕತ್ತಿ. ನಮ್ ತಮ್ಮ ಅಂತ ಕೆಲಸ ಏನು ಮಾಡ್ದನ್ರಿ.
ಅಲ್ಲೇ ಕರ್ಕೊಂಡ್ ಬಂದಾನ್ ಕರೆ.
ಹ್ಞೂನ್ರಿ.
ನಾಳೆ ಏನ್ರ ಕಿಲಾಪ್ ಅಂದ್ರ ಮಗ ನಾ ಊರ್ ಗೌಡ ಅದನೆ, ನನ್ ಮ್ಯಾಲಿಗಾರ ಬಂದಿತ್ತ.
ಏ ನಮ್ ತಮ್ಮ ಅಂತದ್ ಏನು ಮಾಡ್ದಲ್ರಿ, ನಿಮ್ ಮ್ಯಾಗ ಬರೋಂತದ ಏನೇ ಎಂದೂ ಮಾಡ್ದಲ್ರಿ.
ಈಗ ಏನು ಬೇಡ, ನನ್ ಮುಂದ್ ಕರಿ ಅವನ, ಕೇಳವನ.
ಕರೆಸ್ತೇನ್ರಿ, ಕರೆಸ್ತೇನ್ರಿ, ಕರೆಸ್ತ ನೋಡ್ರಿ.
ಇದು ಬಾಳ ಸೊಕ್ಕನ ಐತಿ ಕಿದ.
ಏ ಅವ್ರ ಅವ್ರ ಅನ್ನಕ್ ಹೋಗ್ಬೇಡ್ರಿ ನೀವು.
ಏ ದೂರ ನಿಂತ್ ಮಾತಾಡ್ರಿ. ಸೊಕ್ಕ ಕಿಕ್ಕ.
ನಮ್ ತಮ್ಮ ಕರೆಸ್ತೇನ್ರಿ, ಕರ್ಸಿಂದ ಮಾತಾಡ್ತೀನಿ
ಹ್ಮ್
ಗೌಡ್ರ. ನಮ್ಮ ನಮಗ್ರ ಹೆಂಗ್ ಗೊತ್ತ್ರಿ, ನೀವೇ ಕೇಳ್ಬೇಕ್ರಿ ಗೌಡ್ರ ನಮ್ ತಮ್ಮನ.
ಹ್ಮ್ ಎಂತ ಹುಡುಗಿ ಕರ್ಕೊಂಡ್ ಬಂದ ಅಲ್ಲಿ ಅವ.
ಹಾ
ದೊಡ್ಡಾಗಿ ಮರ್ಯಾದೆ ಕೊಡೋ ಕರಿ ಏನಕ್ಕಿಗೆ.
ಮೊದಲ್ ನೀ ಕಲಿ.
ಹೋಗ್ಬಾರ್ರಿ ಗೌಡ್ರ.
ಬಾಯ್. ಯಾಕ ಮಕ ಸಾಫ್ ಮಾಡಿಲ್ಲ?
ಎಲ್ಲಿ ಹೋಗಿದ್ ನೀನ?
ಇಲ್ಲೇ ಹೊರಗೆ ಹೋಗಿದ್ನಿ, ಗೌಡನ್ ನೋಡಿದ್ನಿ, ಗೌಡ್ ಕಾಣ್ಲಿಲ್ಲ, ಬಂದಿದ್ದೇನಿಲ್ಲಿ ಬಾಯ್ ಕೇಳ್ಸಾತಿತ್ತ.
ಕುಂಡ್ರ ತಳಗ್ ಕೂತ್ರ ಕೇಳ. ನಿಮ್ ಗೌಡ್ ಒಟ್ಟ ಸರಿ ಇಲ್ಲ ನೋಡ, ಅವ್ನ್ ನಡತೇನೆ ಸರಿ ಇಲ್ಲ.
ಹೇಳ.
ಫಸ್ಟ್ ಆಫ್ ಆಲ್ ಇಲ್ಲಿ ಬಂದ್ ಹಂಗ ಮಾತಾಡ್ಕೋತ ಮಾತಾಡ್ಕೋತ ಮೈ ಮೇಲೆ ಬರತ್ತಾನ ನನ್.
ಗೌಡನ ಸ್ವಭಾವ ಸ್ವಲ್ಪ ಇಷ್ಟಿಗೆ ಇದು ಇರ್ತತೆ, ಅವ್ನ ಸಮಾಧಾನ ಮಾಡ್ಬೇಕ, ಸ್ವಲ್ಪ ಸ್ವಲ್ಪ ರಂಬಸ್ಬೇಕ ಅವನ.
ಏನ್ ಸಮಾಧಾನ ಮಾಡ್ತಿ? ಮೈ ಮೇಲೆ ಬರತ್ತಾನ.
ಅವ್ನ್ ನನಗ್ ಭೇಟಿ ಅಲ್ಲಾರ್ದ ಹಂಗ ಹೆಂಗ್ ಬಂದ
ಎದ್ದ ಬೇಕಾದಂಗ ಮೈ ಮೇಲೆ ಬರ್ದು ಎಕಡ್ ಬೇಕಡಂಗ ಮಾತಾಡ್ತಾನ ಏಕ್ ವಚನ್ಲೆ.
ನೋಡುನ್ ಗಪ್ಪ. ಈಗ ಹೋದ್ರನವ್ರ
ಈಗ ಹೋಗ ನೀ ಏನ್ ಮಾಡ್ತಿ ಬಿಡ್ತಿ ಗೊತ್ತಿಲ್ಲ ನನಗಂತ್ರು. ಹಂಗ್ ಕಾಡಾಕತ್ರ ಇರಿಟೇಟ್ ಇರಂಗಿಲ್ಲ. ನಡಿ ಆ ಕಡೆ ಹೋಗುನು ಇಲ್ಲಂದ್ರ.
ಆಯ್ತ, ಈಗ ಹೋಗಿ ವಿಚಾರ್ಸ್ಕೊಂಡ್ ಬರ್ತೀನಿ, ವಿಚಾರ್ಸ್ಕೊಂಬಂದ್ ನಿನ್ಗೆ ಏನಂಬುದು ಹೇಳ್ತೀನಿ.
ಆಯ್ತ ಹೋಗ್ ಜಲ್ದಿ ಬಾ.
ಹಾ
ಏ ಇವತ್ ಫುಲ್ ಪಾರ್ಟಿ, ಇವತ್ತ ಐದ್ನೂರ್ ಬಿಟ್ಟು ಹತ್ತು ಸಾವಿರ ಹೋಲಿ ಇವತ್ತ.
ಮತ್ತೆ ಸಂಬಂಧ ರೀ ಗೌಡ್ರ ಅದ?
ಒಟ್ಟ ಐತೆ ಪಾರ್ಟಿ ಐತೆ.
ಹಾಂ ರೀ. ಹ್ಞೂ.
ಒಟ್ಟ ಇವಂಗ ಹಚ್ಚ, ಮೈಯಾಗ ಹಚ್ಚ, ಒಂದ್ ಎರಡ್ ಮೂರ್ ನಾ ಒಂದ್ ನಾಲ್ಕೈದು ಕ್ವಾರ್ಟರ್ ತೊಗೊಂಬಾನ ತೊಗೊಂಬಾನು ಒಟ್ಟ ಕುಡಿನ.
ಹಾಂ ರೀ. ಹಾಂ ರೀ. ಹ್ಞೂ.
ನನಗೆ ಇವತ್ತೊಂದ್ ಹುಡುಗಿ ಬಾ ಕಡೆ ಐತಿ ಇವತ್ತ.
ಹಾಂ.
ಆ ನಮ್ ರವಿ ಕೂಡ ಬಂದತದ, ಬಂದ್ ಹಚ್ಚ ಕಮ್ಮಿ ನನ್ಗ ಹೊರಗ್ ಹೋಗತಾಳ ಹೋಗಿ.
ಹಾಂ. ಹೌದ್ರಾ?
ಒಟ್ಟ ಏನ್ರ ಅಲ್ಲಿ ಹತ್ ಬಿಟ್ಟು ಇಪ್ಪತ್ ಸಾವಿರ ಖರ್ಚ ಅಲ್ಲಿ ಆಕಿನ್ ಬಿಡುದ ಬೇಡ.
ಹಾಂ. ಹ್ಞೂ.
ಬೇಕಾರೆ
ಹಾ, ಫೋನ್ ಯಾಕೆ ಹಚ್ತಿಲೇ? ನಿಮ್ ಮಲ್ ದಾರ್ ತರ್ಸ ಅವಂಗ, ಹಚ್ಚ ಅವಂಗ, ಹಚ್ಚ ಹಚ್ಚ ತರ್ಸ ಅವ ನಡ. ಮಸ್ತ್ ಐತ್ಲೆ ಹುಡುಗಿ.
ಹ್ಞೂ ರೀ.
ಏ ಅವ್ನು ಏನ್ ನೋಡ್ಬಾರ್ದು, ಮನ್ಗಂಡೈತಿ. ಏನಕ್ಕಿ ತುಟಿ, ಏನಕ್ಕಿ ಗಲ್ಲ, ಅಬ್ಬಾಬಾಬಾಬಾ ನೋಡೇ ಬಂದೀನಿ ನಾನು.
ನೀವು ನೋಡಿ ಬಂದಿರಲ್ಲ.
ಸಣ್ಣಗೆ ಅಕ್ಕಿ ಕಡೆ ಮೈ ಮ್ಯಾಗ ಹೊಂಟಿದ್ದೆ, ಕಂಡಾಟಿ ಬಿರ್ಕದಾಳ. ಹಸೋಳ್ ಮಾತನ ಈಗ ನಮಗ.
ಹಾಂ.
ಆ ಕಂಡಾಟಿ ಬಿರ್ಕೈತ್ಲೆ ಹುಡುಗಿ, ಹೆಂಗಾರ ಮಾಡಿ ಒಗಿಬೇಕಿ. ನಾ ಏನ್ ಹೇಳ್ತೀನಿ, ಫೋನ್ ಹಚ್ಚಿಗೆ ಎಬಕ್ಕ ತೊಂಬರ್ಲಿ.
ಹಾಂ.
ಅವ ಏನ್ ಹುಡುಗಿ ಐತು, ಏನಕ್ಕಿ ಬಣ್ಣ, ಏನಕ್ಕಿ ರೂಪ. ಆ ನಾ ಊರಿಗೆ ಗೌಡ, ಹತ್ತು ಊರಿಗೆ ಗೌಡ, ನನಗ್ ಬೀಳಾರ ಏನ್ ಮಾಡ್ತಾಳೆ ಏಕೆ?
ಯಾಕ ಫೋನ್ ಹಚ್ಚಲ್ಲ?
ಹಚ್ಚ ತೊಂಬನ್ ಕ್ವಾಟ್ರ್ ಹೋಗ್ಲಿ ಅವ. ಹಚ್ಚ ಮೈಯಾಗ. ಆ ಮಗ ನೋಡಿ ಎಲ್ಲೆಲ್ಲಿ ಅಡ್ಡಾಡ್ತಾನ, ಹಚ್ಚ ಬಡಕ್ ಅವನು.
ತಡ್ರಿ ಗೌಡ್ರು. ಹಲೋ ಮಹೇಶ,
ತಡ್ಕೊಳದಾಗೋಲ್ದು ಇವತ್ತಕ್ಕಿ ನೋಡಿದ್ರ.
ಎಲ್ಲಿದೀವ? ಏ ಗೌಡ ಪಾರ್ಟಿ ಮಾಡೋಣಾಗತ್ತ, ಒಂದ್ ನಾಲ್ಕೈದು ಕ್ವಾರ್ಟರ್ ತೊಗೊಂಬಾರ. ಹಾ, ಒಂದ್ ಎರಡು ಮೂರು ನೀರಿನ ಬಾಟ್ಲಿ ತೊಗೊಂಬ. ಇಲ್ಲ, ಒಂದ್ ಏನೋ ಪಾರ್ಟಿ ಇದ್ದಂಗ ಐತಿ ಇವತ್ತ.
ತೊಂಬ ಇಲ್ಲಿ, ನಾ ಮಾತಾಡ್ತೀನಿ ತೊಂಬ.
ಮಾತಾಡ್ತಾರ ನೋಡು.
ಲೇ ಎಲ್ಲಿದ್ದೀವಿ ಲೇ? ಪಟ್ನ ತೊಂಬ, ನೀ ಹೇಳ್ತಾನ ನಿನಗೆ. ತೊಂಬ, ಒಂದ್ ನಾಲ್ಕೈದು ಕ್ವಾಟ್ರ್ ತೊಂಬ. ಹಾ, ಇಲ್ಲೇ ಹೊಲಕ್ ಬಾ, ತೊಡ್ರಾನ್ ಮನಿಗ್ ಬಾ. ಹಾ, ಬರ್ತಾನಂತ.
ಬಂದಲ್ರ?
ಬಂದ್ ಮಾಡಿ.